ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಏನಪ್ಪ ದೀಪ ಏನೋ ತೋರಿಸ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತವಾಗ್ಲೂ ನಾನು ಇವತ್ತೊಂದು ಹೊಸ ಕಲೆಕ್ಷನ್ಸ್ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ನಾನು ಯಾವ ಶಾಪ್ಗೆ ಹೋಗಿದ್ದೀನಿ, ಏನೆಲ್ಲ ಕಲೆಕ್ಷನ್ಸ್ನ ತೊಗೊಂಬಂದಿದ್ದೀನಿ ಅಂತ ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ನಿಮ್ಮ ಒಂದು ಲೈಕ್, ಸಬ್ಸ್ಕ್ರೈಬು ನಮ್ಮಂಥ ಹೊಸ ಯೂಟ್ಯೂಬರ್ಸ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹೌದು ಸ್ನೇಹಿತರೆ, ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ ಪಲ್ಲವಿ ಫ್ಯಾಷನ್ಸ್. ಈ ಶಾಪ್ ಲೊಕೇಟ್ ಆಗಿರೋದು ಬೆಂಗಳೂರಲ್ಲಿ ಲೊಕೇಟ್ ಆಗಿದೆ. ಸೊ ಇವಾಗ ಮೋಸ್ಟ್ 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 ಟ್ರೆಂಡಿಂಗಲ್ಲಿ ನಡೀತಾ ಇರ್ತಕ್ಕಂಥದ್ದು ಏನು ಅಂತ ಹೇಳಿದರೆ ಎಲ್ಲರಿಗೂ ಗೊತ್ತಿದೆ ಆಬ್ವಿಯಸ್ಲಿ, ಕ್ರೇಪ್ ಸಿಲ್ಕ್ ಸೀರೆಗಳು, ಫ್ಯಾನ್ಸಿ ಸೀರೆಗಳು, ಅದೇ ರೀತಿ ಮೈಸೂರು ಸಿಲ್ಕ್ ಸೀರೆ. ಮೈಸೂರು ಸಿಲ್ಕ್ ಅಂದ್ರೇ ಸಾಕು, ಅದು ಯಾವತ್ತಿಗೂ ಅದರ ಒಂದು ಡಿಮ್ಯಾಂಡನ್ನು ಅದು ಕಳ್ಕೊಂಡಿರೋದನ್ನೇ ನಾವು ನೋಡಿಲ್ಲ. ಅದರಲ್ಲೂ ಇವಾಗ 2024-25ರಲ್ಲಿ ಮೈಸೂರು ಸಿಲ್ಕಿಗೆ ಏನೆಲ್ಲ ಬೇಡಿಕೆ ಬಂದಿದೆ ಅಂತ ಹೇಳಿದರೆ, ನೀವು ಇನ್ಸ್ಟಾಗ್ರಾಮ್ ರೀಲ್ಸ್ ಓಪನ್ ಮಾಡಿದರೆ ಸಾಕು, ದಿನಕ್ಕೆ ಅದರಲ್ಲಿ ಒಂದು 100 ಜನ ನಾವು ನೋಡ್ತಾ ಇದ್ದರೆ ಒಂದು 50 ಜನ ಬಂದು ಕ್ರೇಪ್ ಸಿಲ್ಕು, ಮೈಸೂರು ಸಿಲ್ಕನ್ನೇ ಉಟ್ಕೊಂಡಿರ್ತಾರೆ. ಸೊ ಅಂತಹ ಒಂದು ಸೀರೆಗಳ ಕ್ವಾಲಿಟಿ ಮೇಂಟೈನ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲರ ಕಡೆಯೂ ಬಟ್ಟೆಗಳು ಸಿಗುತ್ತೆ, ಅದರಲ್ಲೇನು ಆಶ್ಚರ್ಯ ಇರೋದಿಲ್ಲ. ಅದರಲ್ಲಿ ಒರಿಜಿನಲ್ ಅಂತ ಇರುತ್ತೆ, ಫಸ್ಟ್ ಕಾಪಿ ಅಂತ ಇರುತ್ತೆ, ಡೂಪ್ಲಿಕೇಟ್ ಇರುತ್ತೆ. ಸೊ ನಾವು ತೊಗೊಳ್ಬೇಕಾದ್ರೆ ಹಣನ ಕೊಟ್ಟಿರ್ತೀವಿ ಅಂತ ಹೇಳಿದಾಗ ನಮಗೆ ಎಲ್ಲಿ ಬೆಸ್ಟ್ ಪ್ರೈಸಿಗೆ ಬೆಸ್ಟ್ ಕ್ವಾಲಿಟಿ ಸಿಗುತ್ತೆ ಅನ್ನೋದನ್ನು ನಾವು ನೋಡ್ತೀವಿ. ಸೊ ಅದೇ ರೀತಿಯಾಗಿ ಈ ಒಂದು ಶಾಪಲ್ಲಿ ಬಂದು ಏನೆಲ್ಲ ಸಿಗುತ್ತೆ ದೀಪ ಅಂತ ನೀವು ಕೇಳೋದಾದರೆ, ಇವಾಗ ಟ್ರೆಂಡಿಂಗಲ್ಲಿ ಇರ್ತಕ್ಕಂಥ ಕ್ವಾಡ್ ಸೆಟ್ ಆಗಿರ್ಬೋದು, 2 ಪೀಸ್ ಸೆಟ್ ಆಗಿರ್ಬೋದು, 3 ಪೀಸ್ ಸೆಟ್ ಆಗಿರ್ಬೋದು, ಫ್ಯಾನ್ಸಿ ಸೀರೆಗಳಾಗಿರ್ಬೋದು, ಅದೇ ರೀತಿ crepe silk, Mysore silk, semi silk ಎಲ್ಲನೂ ಇವ್ರ ಕಡೆ ಅವೈಲಬಿಲಿಟಿ ಇದೆ. ಅದೇ ರೀತಿಯಾಗಿ ನೀವೇನಾದರೂ ಬೇರೆಯವ್ರಿಗೆ ಪ್ರೈಸನ್ನು ಕಂಪೇರ್ ಮಾಡಿದರೆ, ಸೊ ಇವ್ರ ಕಡೆ ತುಂಬ ರೀಸನಬಲ್ ಪ್ರೈಸ್ ಇದೆ. ಸೊ ನೀವು ನೋಡ್ತಾ ಇದ್ದೀರಾ ಇವಾಗ ಏನು ಟ್ರೆಂಡಿಂಗಲ್ಲಿ ಕಲೆಕ್ಷನ್ಸ್ ಎಲ್ಲ ಬರ್ತಾ ಇದೆ ಅಲ್ವಾ. ಸೊ ದಿನದಿಂದ ದಿನಕ್ಕೆ ನಮ್ಮ ಆಧುನಿಕ ಈ ಒಂದು ಜಗತ್ತು ಹೇಗಿದೆ ಅಂತ ಹೇಳಿದರೆ, ಇವತ್ತಿರೋದು ನಾಳೆ ಇರೋದಿಲ್ಲ, ನಾಳೆ ಇರೋದು ನಾಡಿದ್ದು ಇರೋದಿಲ್ಲ. ಜನ ಅಪ್ಡೇಟ್ ಆಗ್ತಾನೆ ಇರ್ತಾರೆ. ನಾವು ಮೊಬೈಲ್ ಸಾಫ್ಟ್ವೇರ್ ಹೆಂಗೆ ಅಪ್ಡೇಟ್ ಮಾಡ್ತೀವಲ್ವ, ಸೊ ಅದೇ ರೀತಿ ಜನನ ಅಪ್ಡೇಟ್ ಆಗ್ತಾನೆ ಇರ್ತಾರೆ. ಸೊ ಈ ಒಂದು ಅಪ್ಡೇಟ್ ಯುಗದಲ್ಲಿ ಯಾರನ್ನೂ ಹಳೆ ಕಾಲದನ್ನು ತಂದು ಹಾಕಿದರೆ ನಾವು ತೊಗೊಂಡ್ಬಿಡ್ತೀವಿ ಅನ್ನೋ ರೀತಿ ಇರೋದಿಲ್ಲ. ಇವತ್ತು ಮಾರ್ಕೆಟಿಗೆ ಏನು ಬಂದಿರುತ್ತೆ, ನಾವು ಇನ್ಸ್ಟಾಗ್ರಾಮಲ್ಲಿ ಏನು ನೋಡಿರ್ತೀವಿ ಅಥವಾ ಒಂದು ಸೀರಿಯಲಲ್ಲಿ ನಾವು ಏನು ನೋಡಿರ್ತೀವಿ, ಆ ಒಂದು ಕಲೆಕ್ಷನ್ಸ್ ಬೇಕು ಅಂತ ನಾವು ಆಸೆ ಪಡ್ತೀವಿ ಇವತ್ತು. ಆಮೇಲೆ ಇನ್ನೊಂದು ವಿಚಾರ ಸ್ನೇಹಿತರೆ ಏನಂತ ಹೇಳಿದರೆ, ಯಾರನ್ನೂ ಬಟ್ಟೆ ಅಂಗಡಿಗಳಿಗೆ ಹೋಗಿ ನನಗೆ ಆ ಕಲರ್ ತೋರಿಸಿ ಈ ಕಲರ್ ತೋರಿಸಿ ಅಂತ ಕೇಳೋರು ಮೇ ಬಿ 90% ನನ್ನ ಪ್ರಕಾರ ಕಡಿಮೆ ಆಗಿದ್ದಾರೆ. ಈ ಮೊಬೈಲು, ಇನ್ಸ್ಟಾಗ್ರಾಮು ಇದೆಲ್ಲ ಬಂದಾಗಿದ್ದ, ಸೊ ಟಿಕ್ ಟಾಕ್ ಅನ್ನೋದು ಯಾವತ್ತು ಬ್ಯಾನ್ ಆಯ್ತಲ್ವ, ಈ ಒಂದು ಇನ್ಸ್ಟಾಗ್ರಾಮ್ ಬಂದಾಗಿಂದ ಸೊ ಈ ಥರದಲ್ಲಿ ಮನೆಯಲ್ಲೇ ಕೂತ್ಕೊಂಡು ಬಿಸ್ನೆಸ್ ಮಾಡೋರು ತುಂಬ ಜನ ಆಗಿದ್ದಾರೆ. ಅದರಲ್ಲೂ ಶಾಪ್ ಇಟ್ಕೊಂಡಿರೋರು ತುಂಬ ಜನ ಇದ್ದಾರೆ. ಸೊ ಎಲ್ಲನೂ ಆನ್ಲೈನ್ ಕಲೆಕ್ಷನ್ಸು, ಆನ್ಲೈನ್ ಪರ್ಚೇಸೇ ಮಾಡ್ತಾ ಇದ್ದಾರೆ. ಸೊ ನಮಗಿಲ್ಲಿ ಯಾವ ಕಲರ್ ಸೆಟ್ ಆಗುತ್ತೆ, ಅದು ಹೇಗಿದೆ ಕ್ವಾಲಿಟಿ ಏನು ಎಲ್ಲನೂ ಮೊಬೈಲಲ್ಲಿ ಅವ್ರು ಆಲ್ಮೋಸ್ಟ್ ಅಲ್ಲಿ ಎಕ್ಸ್ಪ್ಲೇನ್ ಮಾಡಿರ್ತಾರೆ. ಸೊ ನಾವು ಒಂದು ಸಲ ಒಬ್ರ ಕಡೆ ಏನಾದರೂ ಆನ್ಲೈನಲ್ಲಿ ತರಿಸಿದ್ವಿ ಅಂತೇಳಿದರೆ ಅದು ನಮಗೆ ಕಂಟಿನ್ಯೂಟಿ ಆಗುತ್ತೆ. ಸೊ ಇವ್ರ ಕಡೆ ಚೆನ್ನಾಗಿದ್ದೇನಪ್ಪ, ಬೆಸ್ಟ್ ಸರ್ವಿಸನ್ನು ಕೊಡ್ತಾರೆ, ಆನ್ ಟೈಮ್ ಡೆಲಿವರಿನ ಕೊಡ್ತಾರೆ. ನಾವು ದುಡ್ಡು ಹಾಕಿದ್ದೀವಿ ಅಂದ ತಕ್ಷಣ ಇವ್ರೇನು ನಮಗೆ ಕಳಿಸ್ದೇ ಇರೋ ಥರ ಏನಿರೋದಿಲ್ಲ. ಸೊ ಆ ಒಂದು ಫೀಲ್ ಎಲ್ಲರಿಗೂ ಇದ್ದೇ ಇರುತ್ತೆ. ಸೊ ಅದಕ್ಕೆ ನಿಮಗೆ ಬೆಸ್ಟ್ ಜಾಗ ಅಂತ ಹೇಳಿದರೆ ಇದು ಪಲ್ಲವಿ ಫ್ಯಾಷನ್ಸ್ ಅಂತ ಹೇಳ್ಬೋದು. ಸೊ ಇವ್ರ ಕಡೆ ನೀವು ನೋಡ್ತಾ ಇದ್ರೆ ಇವಾಗ ಮೋಸ್ಟ್ ಟ್ರೆಂಡಿಂಗಲ್ಲಿ ಸೆಲ್ಫ್ ಕಲರಲ್ಲಿ ಆಗಿರ್ಬೋದು ಅಥವಾ ಏನಂತ ಹೇಳಿದರೆ ಆಪೋಸಿಟ್ ಕಲರಲ್ಲಿ ಆಗಿರ್ಬೋದು, ಇವಾಗ ಏನು ಟ್ರೆಂಡಿಂಗಲ್ಲಿ ನಡೀತಾ ಇದೆ ಆ ಒಂದು ಕಲೆಕ್ಷನ್ಸು ಇವ್ರ ಹತ್ರ ಇದೆ. ಸೊ ಅದರಲ್ಲೂ ಬಂದು ಕ್ವಾಡ್ ಸೆಟ್ ಅನ್ನೋದು ತುಂಬ ಅಂದರೆ ತುಂಬ ಇವಾಗ ಟ್ರೆಂಡಿಂಗಲ್ಲಿ ನಡೀತಾ ಇದೆ. ಈವನ್ ಯಾರು ಒಂದು ಫಿಲಮ್ ಆ್ಯಕ್ಟ್ರೆಸ್ಸಿಂದ ಹಿಡಿದು ನಾರ್ಮಲ್ ಜನರವರೆಗೂ ಕ್ವಾಡ್ ಸೆಟ್ ಹಾಕೊತಾರೆ. ಸೊ ನಾನು ಅದನ್ನೇ ಹೇಳ್ತಾ ಇರೋದು, ಇವತ್ತು ಏನು ಟ್ರೆಂಡಿಂಗಲ್ಲಿ ಬಂದಿದೆಯೋ ಜನ ಅದು ನಮಗೆ ಬೇಕು ಅಂತ ಆಸೆ ಪಡ್ತಾರೆ. ಆ ಥರದ್ದು ಎಲ್ಲ ಒಂದು ಕಲೆಕ್ಷನ್ಸು ಇವ್ರ ಕಡೆ ಇದೆ. ಸೊ ಇವ್ರದ್ದೇ jewellery ನೂ ಇದೆ. ನನ್ನ ಪಾರ್ಟ್ 1 ವಿಡಿಯೋದಲ್ಲಿ ನಾನು ಹಾಕಿದ್ದೀನಿ ಪಲ್ಲವಿ ಫ್ಯಾಷನ್ಸ್ ಅಂತ. ಅವ್ರ ಕಡೆ ಪಂಚಲೋಹದ jewellery ಗಳು ಸಿಗುತ್ತೆ. ಸೊ ನಿಮ್ಮ ಒಂದು ಸೀರೆಗೆ ಡ್ರೆಸ್ಸಿಗೆ ಮ್ಯಾಚ್ ಆಗ್ತಕ್ಕಂಥ jewellery ಗಳು ಸಿಗುತ್ತೆ. ಕಂಪ್ಲೀಟ್ ಎಲ್ಲ ಒಂದು ಐಟಮು ಸಿಗುತ್ತೆ ಅನ್ನೋದಾದರೆ ಅದು ಪಲ್ಲವಿ ಫ್ಯಾಷನ್ಸ್ ಅಂತ ಹೇಳಲಿಕ್ಕೆ ತುಂಬ ಖುಷಿಯಾಗುತ್ತೆ. ಸೀರೆ ಆಗಿರ್ಬೋದು, ಬ್ಲೌಸ್ ಆಗಿರ್ಬೋದು, ಡ್ರೆಸ್ಸಸ್ ಆಗಿರ್ಬೋದು, ಜ್ಯುವೆಲರೀಸ್ ಆಗಿರ್ಬೋದು, ನಮಗೆಲ್ಲ ಒಂದೇ ಕಡೆ ಸಿಗುತ್ತೆ. ನಾವೆಲ್ಲೂ ಬೇರೆ ಹೋಗಿ ಅದಕ್ಕೆ ಮ್ಯಾಚ್ ಮಾಡಿ ತೊಗೊಳೋ ಅಂಥ ಒಂದು ಪ್ರಮೇಯನೇ ಬರೋದಿಲ್ಲ. ಸೊ ಆ ಒಂದು ರೀತಿಯಾಗಿ ಇವ್ರ ಕಡೆ ತುಂಬ ಕಲೆಕ್ಷನ್ಸ್ ಇದೆ. ನಿಮಗೆ ವಿಡಿಯೋ ಕಾಲ್ ಫೆಸಿಲಿಟಿ ಕೂಡ ಇದೆ. ನಿಮಗೆ ಪಿಕ್ಚರ್ಸ್ ಬೇಕು ಅಂತೇಳಿದ್ರೆ ಪಿಕ್ಚರ್ಸ್ ಕೂಡ ಕಳಿಸ್ಕೊಡ್ತಾರೆ. ಮತ್ತು ವಿಡಿಯೋ ಕಾಲ್ ಅವರು ಫ್ರೀ ಇದ್ದಾಗ ಖಂಡಿತ ವಿಡಿಯೋ ಕಾಲ್ನ ತೊಗೊತಾರೆ. ಅವ್ರದ್ದೇ ಒಂದು ವಾಟ್ಸಪ್ ನಂಬರ್ ಇದೆ, ಅವ್ರದ್ದೇ ಒಂದು ಪೇಜ್ ಇದೆ. ನಾನು ಎರಡನ್ನೂ ಬಂದು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ನೀವು ಅಲ್ಲೋಗಿ ಚೆಕ್ ಮಾಡಿ. ಅವ್ರದ್ದು ಇನ್ಸ್ಟಾ ID ಇದೆ. ಸೊ ಇನ್ಸ್ಟಾ IDನಲ್ಲಿ ಅವರು ಎಲ್ಲ ಕಲೆಕ್ಷನನ್ನು ಹಾಕಿದ್ದಾರೆ. ಇವನ್ ಸೀರೆಗಳದ್ದಾಗಿರ್ಬೋದು ಅಥವಾ ಜ್ಯುವೆಲರೀಸ್ ಆಗಿರ್ಬೋದು, ಎಲ್ಲನೂ ಸಪ್ರೇಟಾಗಿ ಕಲೆಕ್ಷನ್ಸ್ನ ಹಾಕಿದ್ದಾರೆ. ನೀವು ಅದರಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಅವ್ರಿಗೆ ಫೋಟೋಸ್ ಕಳಿಸಿರು ಪ್ರೈಸು ಡೀಟೇಲ್ಸ್ ಎಲ್ಲನೂ ಕೊಡ್ತಾರೆ. ಅದರ್ವೈಸ್ ಕಾಲ್ ಕೂಡ ಮಾಡ್ಬೋದು. ಇಲ್ಲ ನೀವೇ ಸಪ್ರೇಟ್ ಯಾವ್ದಾದ್ರು ಮೆಟೀರಿಯಲ್ ನಿಮಗೆ ಬೇಕು ಅಂತ ಹೇಳಿದರೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದರೆ ಅವರು ಸಹ ನಿಮಗೆ ಕಳಿಸಿ ಕೊಡ್ತಾರೆ. ಸೊ ತುಂಬಾ ಕ್ವಾಲಿಟಿ ವೈಸ್ ಅಂತೂ ಕಾಂಪ್ರಮೈಸ್ ಎಲ್ಲ, ಅಷ್ಟು ಚೆನ್ನಾಗಿರ್ತಕ್ಕಂಥ ಕ್ವಾಲಿಟೀಸ್ ಇದೆ. ಅದೇ ರೀತಿಯಾಗಿ ಏನು ಟ್ರೆಂಡಿಂಗಲ್ಲಿ ಮೆಟೀರಿಯಲ್ ಬರುತ್ತೆ ಅಲ್ವಾ, ಸೊ ಎಲ್ಲ ಮೆಟೀರಿಯಲ್ ಇವ್ರ ಕಡೆ ಇದೆ. ಟ್ರೆಂಡಿಂಗಲ್ಲಿ ಬರ್ತಕ್ಕಂಥ ಸೀರೆಗಳು ಇವ್ರ ಕಡೆ ಇದೆ. ಬೆಸ್ಟ್ ಪ್ರೈಸಲ್ಲಿ ಸಿಗುತ್ತೆ. ಸೊ ಒಂದು ಸಲ ವಿಸಿಟ್ ಮಾಡಿ. ಪಲ್ಲವಿ ಫ್ಯಾಷನ್ಸ್ ಬೆಂಗಳೂರಲ್ಲಿ ಲೊಕೇಟ್ ಆಗಿದೆ. ಸೊ ಇವ್ರ ಹತ್ರ jewellery ನೂ ಇದೆ, ಸೀರೆಗಳು ಇದೆ, ಎಲ್ಲ ಕಂಪ್ಲೀಟ್ ಒಂದು ನಿಮ್ಗೆ ಏನು ಸೆಟ್ ಬೇಕಾಗುತ್ತಲ್ವ ಎಲ್ಲ ಸೆಟ್ಸ್ ಕೂಡ ಇವ್ರ ಹತ್ರ ಸಿಗುತ್ತೆ. ಬ್ರೈಡಲ್ ಸೆಟ್ಸ್ ಅಂತೂ ತುಂಬ ಚೆನ್ನಾಗಿದೆ. ನಾನು ಇನ್ನೊಂದು ವಿಡಿಯೋ ಹಾಕಿದ್ದೀನಿ, ಆ ಒಂದು ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ಸೊ ಹೋಪ್ ಇವತ್ತಿನ ಈ ಒಂದು ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ಕೊನೆಯವರೆಗೂ ನನ್ನ ಚಾನಲಲ್ಲಿ ನೋಡಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತೀನಿ.